ನಮಸ್ಕಾರ ಸ್ನೇಹಿತರೆ, ಈಗ ಬರ್ತಾ ಇರೋದು ಖುಷಿ ಸುದ್ದಿ. ಭಾರತ ಮತ್ತು ಅಮೆರಿಕದ ನಡುವಿನ ಟ್ರೇಡ್ ಡೀಲ್ ನ ಹಗ್ಗಜಗ್ಗಾಟ ಏನ್ ನಡೀತಾ ಇತ್ತು, ಅದು ಈಗ ಫೈನಲ್ ಆಗಿದೆ. ಅದಕ್ಕೆ ಸಹಿ ಇದೇ ನವೆಂಬರ್ನ ಎಂಡ್ ಅಲ್ಲಿ ಬೀಳುತ್ತೆ. ಭಾರತದ ಪ್ರತಿಪಕ್ಷಗಳು ಏನಂತ ಕ್ಯಾಂಪೇನ್ ಮಾಡ್ತಾ ಇತ್ತು? ಮೋದಿ ಭಾರತ ಟ್ರಂಪ್ ವಿರುದ್ಧ ಅಮೆರಿಕಕ್ಕೆ ಸರೆಂಡರ್ ಆಗಿದೆ. ಆದ್ರೆ ಈಗ ಬರ್ತಾ ಇರೋ ಸುದ್ದಿಗಳು ಅಮೆರಿಕ ಮತ್ತು ಟ್ರಂಪೇ ಭಾರತಕ್ಕೆ ಸರೆಂಡರ್ ಆಗಿರೋದು. ಅಮೆರಿಕ ಯಾವ ಲೆವೆಲ್ಗೆ ಫ್ರಸ್ಟ್ರೇಟ್ ಆಗಿತ್ತಪ್ಪ ಅಂದ್ರೆ, ವಿದೇಶಾಂಗ ಸಚಿವ ಜೈಶಂಕರ್ ಅವರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇತ್ತು. ಭಾರತ ಮತ್ತು ಅಮೆರಿಕದ ನಡುವೆ ಟ್ರೇಡ್ ಡೀಲ್ ಫೈನಲ್ ಆಗದೆ ಇರೋದಕ್ಕೆ ಜೈಶಂಕರ್ ಅವರ ಚೌಕಾಸಿನೇ ಕಾರಣ ಅಂತ. ಮೊದಲೆಲ್ಲ ಏನಾಗ್ತಾ ಇತ್ತು? ಭಾರತ ಅಮೆರಿಕ ಹೇಳ್ತಾ ಇದ್ದ ಎಲ್ಲದಕ್ಕೂ ಜಿ ಹುಜೂರ್ ಅಂತ ಇತ್ತು, ತಲೆ ಬಾಗಿಸಿ ಸರಿ ಅಂತ ಇತ್ತು. ಆದ್ರೆ ಜೈಶಂಕರ್ ಅವರು ಒಪ್ಪಿರ್ಲಿಲ್ಲ, ಎಲ್ಲದಕ್ಕೂ ನೋ ಅಂದಿದ್ರು. ಇನ್ನೊಂದ್ ಕಡೆ ಭಾರತ ಹಾಕಿರ್ತಕ್ಕಂತ ಎಲ್ಲ ಕಂಡೀಷನ್ಸ್ಗೆ ಅಮೆರಿಕ ಒಪ್ಪಿರೋದು. ಟ್ರಂಪ್ ರ ಈ ನಿರ್ಧಾರಕ್ಕೆ ಅಮೆರಿಕ ಭಾರತದ ಮುಂದೆ ಶರಣಾಗಿರೋದಕ್ಕೆ ಕಾರಣ ಭಾರತದ ಎಕನಾಮಿಕ್ ಗ್ರೋತ್, ಭಾರತದ ಜಿ ಡಿ ಪಿ ಗ್ರೋತ್. ಇದೇ ಬಡ್ಪೊಲೆ ಟ್ರಂಪ್ ಭಾರತದ ಎಕಾನಮಿನ ಡೆಡ್ ಅಂದಿದ್ದು. ಡೆಡ್ ಅಂದ ಕೆಲವೇ ವಾರಗಳಲ್ಲೇ ಭಾರತದ ಎಕಾನಮಿಯ growth seven point eight percent ಅಂತ ಪ್ರಪಂಚದಾದ್ಯಂತ ಸುದ್ದಿ ಆಯ್ತು. ಯಾವ ದೇಶದ growth rate seven point eight percent ಇದೆ ತೋರಿಸಿ. ಭಾರತವನ್ನ ಬಗ್ಗಿಸೋದಿಕ್ಕೆ ಈ ರೀತಿಯ ನೆಗೆಟಿವ್ ಸ್ಟೇಟ್ಮೆಂಟ್ ಗಳನ್ನ ಟ್ರಂಪ್ ಆಗಿಂದಾಗ ಕೊಡ್ತಾನೆ ಇದ್ರು. ಆದ್ರೆ ಅದೇ ಈಗ ಉಲ್ಟಾ ಆಗಿದೆ ಟ್ರಂಪ್ಗೆ. ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗ್ತಾ ಇದೆ ಭಾರತ. ಕಳೆದ ಕೆಲವು ಐದಾರು ವರ್ಷಗಳ ಹಿಂದೆ ಯಾರಾದ್ರೂ ನಿಮಗೆ ನಮ್ಮ ಭಾರತದಲ್ಲೇ ಐಫೋನ್ ಗಳ ಅಸೆಂಬಲ್ ಆಗುತ್ತೆ, ಮೇಡ್ ಇನ್ ಇಂಡಿಯಾ ಐಫೋನ್ಗಳು ಪ್ರಪಂಚದಾದ್ಯಂತ ಬಿಕ್ರಿಯಾಗುತ್ತೆ ಅಂತ ಯಾರಾದ್ರೂ ಹೇಳಿದ್ರೆ ಹುಚ್ಚಾಗಿರ್ಬೇಕು, ಹುಚ್ಚಿಡ್ದಿರ್ಬೇಕು ಅಂತೇಳಿ ಕೆಕ್ಕರಿಸಿ ನೀವೇ ನಗ್ತಾ ಇದ್ರಿ. ಮೇಡ್ ಇನ್ ಇಂಡಿಯಾ ಐಫೋನ್ ಗಳದ್ದೇ ದರ್ಬಾರು ಪ್ರಪಂಚದಾದ್ಯಂತ. ಹೋಯ್ತು ಚೈನಾದ ಜಮಾನ. ಒಂದು ಕಾಲದಲ್ಲಿತ್ತು ಚೈನಾ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು, ಈಗ ಆ ಸ್ಥಾನನ ಭಾರತ ತುಂಬ್ತಾ ಇದೆ. ಮೊದಲೆಲ್ಲ ಇದೇ ಅಮೆರಿಕನ್ನರು, ಬಿಳಿ ಚರ್ಮೀಯರು ಏನಂತ ಹೇಳ್ತಾ ಇದ್ರು? ಭಾರತವನ್ನ ಆವಾಡಿಗರ ದೇಶ, ಬಡ ದೇಶ, Asian Development Bank, I M F bank ಮುಂದೆ ಕಟೋರ ಇಟ್ಕೊಂಡು ಭಿಕ್ಷೆ ಬೇಡೋದಿಕ್ಕೆ ಬರೋ ದೇಶ. ಇದೇ ರೀತಿ ತಾನೇ ಹೇಳ್ತಾ ಇದ್ದಿದ್ದು, ನೋಡ್ತಾ ಇದ್ದಿದ್ದು. ಹನ್ನೊಂದು ಹನ್ನೆರಡು ವರ್ಷಗಳ ಅಂತರದಲ್ಲೇ ಸಂಪೂರ್ಣ ಚಿತ್ರಣ ಬದಲಾಗಿ ಹೋಗಿದೆ. ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಜನಸಂಖ್ಯೆ ಇರುವ ದೊಡ್ಡ ಮಾರ್ಕೆಟ್ ನಮ್ದು. ಭಾರತದಲ್ಲಿ ಬರ್ತಕ್ಕಂತಹ, ಇಲ್ಲಿ ವ್ಯಾಪಾರ ಮಾಡ್ತಕ್ಕಂತಹ ಯಾವುದೇ ಅಂತಾರಾಷ್ಟ್ರೀಯ ಕಂಪನಿಗೆ ಲಾಸ್ ಆಗೋ ಮಾತೇ ಇಲ್ಲ. ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಭಾರತದ ಮುಂದೆ ಅಮೆರಿಕ ಹೇಗೆ ಮಂಡಿಯೂರಿದೆ ಅಂತ. ಜಿ ಮೋಟಾರ್ಸ್ ನ ಇಂಜಿನ್ ನ ಏಯ್ಟಿ ಪರ್ಸೆಂಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಗೆ ಅಮೆರಿಕ ಸಹಿ ಹಾಕಿರೋದು. ಜಿ ಮೋಟಾರ್ಸ್ ನ F four one four engine ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಏಯ್ಟಿ ಪರ್ಸೆಂಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡುತ್ತೆ ಅಮೆರಿಕ. ಉಳಿದಿರ್ತಕ್ಕಂಥ ಟ್ವೆಂಟಿ ಪರ್ಸೆಂಟ್ ಈಗ ಆಲ್ರೆಡಿ ನಮ್ಮ ಎಚ್ ಎಲ್ ಬಳಿ ಇದೆ. ಈ ಹಿಂದೆ ಈ ರೀತಿಯ ಟೆಕ್ನಾಲಜಿ ಟ್ರಾನ್ಸ್ಫರ್ ಗೆ ಅಮೆರಿಕ ಒಪ್ತಾ ಇತ್ತಾ? ಸಾಧ್ಯನೇ ಇಲ್ಲ. ಈಗ ಒಪ್ತಾ ಇದೆ ಅಂದ್ರೆ ಭಾರತ ಮೋಡಿ ಮಾಡಿದೆ ಅಂತ ತಾನೇ ಅರ್ಥ.
ನೆಗೋಸಿಯೇಷನ್ ಚೌಕಾಸಿ ಮಾಡೋದ್ರಲ್ಲಿ ಭಾರತ ಎಷ್ಟು ಖಡಕ್ ಆಗಿದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಇವ್ರಿಗೆ ಇಷ್ಟು ದಿವಸ ನಮ್ಮ ಮಾರ್ಕೆಟ್ ಬೇಕಾಗಿತ್ತು, ನಮ್ಮಿಂದ ಕಾಸು ಮಾಡ್ಕೊಳ್ತಾ ಇದ್ರು. ಆದ್ರೆ ಟೆಕ್ನಾಲಜಿ, ತಂತ್ರಜ್ಞಾನದ ವಿಚಾರ ಬಂದ್ರೆ ಕೈ ಎತ್ತು ಬಿಡ್ತಾ ಇದ್ರು. ಅಷ್ಟಕ್ಕೂ ಅಮೆರಿಕಕ್ಕೆ ಈಗ ಭಾರತದ ಆಯ್ಕೆ ಹೊರತುಪಡಿಸಿದ ಬೇರೆ ಯಾವ್ದು ಆಯ್ಕೆ ಇದೆ ಹೇಳಿ? ಚೈನಾ ಅಮೆರಿಕಕ್ಕೆ ಸಪ್ಲೈ ಮಾಡ್ತಾ ಇದ್ದ ರೇರ್ ಅರ್ತ್ ಎಲಿಮೆಂಟ್ಸ್ ಬಂದ್ ಮಾಡಿರೋದ್ರಿಂದ ಸಂಪೂರ್ಣ ಅಮೆರಿಕದ ಆಟೋಮೊಬೈಲ್ ಇಂಡಸ್ಟ್ರಿ ಟಪ್ ಆಗಿದೆ. ಅದೇ ಅಮೆರಿಕ ಈ ರೀತಿಯ ಡೀಲ್ಗಳನ್ನ ಭಾರತದೊಂದಿಗೆ ಮಾಡ್ಕೊಂಡ್ರೆ ಅದು ಸಂಪೂರ್ಣ ಲಾಗು ಮಾಡ್ಲೇಬೇಕಾಗತ್ತೆ ಎರಡೂ ಕಡೆಯಿಂದ. ಎರಡೂ ಕಡೆ ಡೆಮೋಕ್ರಸಿ ಇರೋದು, ಎಲ್ಲವೂ ಪೆನ್ನು ಪೇಪರ್ ನಲ್ಲಿ ಬರೆದು ಸಹಿ ಮಾಡಲಾಗಿರುತ್ತೆ. ಆದ್ರೆ ಚೈನಾದ ಸನ್ನಿವೇಶ ಈ ರೀತಿ ಇಲ್ಲ. ಕೊಡಲ್ಲ ಅಂದ್ರೆ ಏನ್ ಕಿತ್ಕೊಳ್ಳೋದಕ್ಕಾಗತ್ತೆ ಅಮೆರಿಕಕ್ಕೆ ಚೈನಾದ್ದು? ಈಗ ಅಮೆರಿಕ ಭಾರತವನ್ನ ಸೈಡ್ ಲೈನ್ ಮಾಡ್ತು ಅಂತಾನೆ ತಿಳ್ಕೊಳ್ಳಿ, ನಮಗಾಗೋ ಲಾಸ್ ಆದ್ರೂ ಏನು? ಚೈನಾ ಇದೆ ನಮಗೆ, ಪಕ್ಕದಲ್ಲಿ ರಷ್ಯಾ ಇದೆ ನಮಗೆ, ಸೌತ್ ಏಷ್ಯಾ ಇದೆ, ಆಸ್ಟ್ರೇಲಿಯಾ ಇದೆ. ಎಕ್ಸಾಂಪಲ್ ಮೆಡಿಸಿನ್ನೇ ತಗೊಳ್ಳಿ. ಅಮೆರಿಕ ನಮ್ಮ ಮೆಡಿಸಿನ್ಗೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತು. ನಾವೇನು ಅಯ್ಯೋ ಅಮೆರಿಕ ಕೈ ಕೊಡ್ತು ನಮಗೆ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ವಾ? ಇಲ್ಲ. ಅಮೆರಿಕಕ್ಕೆ ಬದಲಾಗಿ ನಮಗೆ ಚೈನಾ ಮಾರುಕಟ್ಟೆ ಸಿಕ್ತು, ರಷ್ಯಾ ಮಾರುಕಟ್ಟೆ ಸಿಕ್ತು, ಆಸ್ಟ್ರೇಲಿಯಾ ನಮ್ಮಿಂದ ಮೆಡಿಸಿನ್ ಖರೀದಿ ಮಾಡ್ತಾ ಇದೆ, ನಮಗೇನು ಲಾಸ್ ಆಗಿಲ್ಲ. ಈಗಾಗಲೇ ಬಾರ್ಟರ್ ಸಿಸ್ಟಮ್ ಮೇಲೆ ರಷ್ಯಾ, ಭಾರತ ಮತ್ತು ಚೈನಾ ಕೆಲಸ ಮಾಡೋದಕ್ಕೆ ಶುರು ಮಾಡಿ ಆಗಿದೆ. ಅಂದ್ರೆ ಡಿ ಡಾಲರೈಸೇಷನ್ ನ ಇಂಡೈರೆಕ್ಟ್ ಆಗಿ ಶುರು ಮಾಡಿ ಆಗಿದೆ. ಇದು ನೋಡಿ ಅಮೆರಿಕಕ್ಕೆ ಟೆನ್ಷನ್ ಕೊಟ್ಟಿದ್ದು. ಭಾರತ ಏನಾದ್ರೂ ಅಮೆರಿಕದ ತೆಕ್ಕೆಯಿಂದ ಜಾರ್ತು ಅಂದ್ರೆ ಡಾಲರ್ ಕತೆ ಗೋವಿಂದ. ಇಲ್ಲಿ ಅಮೆರಿಕಕ್ಕೆ ಭಾರತ ರಷ್ಯಾದ ಜೊತೆಗೆ ಕೆಲಸ ಮಾಡೋದ್ರಿಂದ ಟೆನ್ಷನ್ ಇಲ್ಲ. ಅದೇ ಭಾರತ ರಷ್ಯಾ ಮತ್ತು ಚೀನಾ ಎರಡೂ ದೇಶಗಳ ಜೊತೆ ಅಟ್ ಎ ಟೈಮ್ ಕೆಲಸ ಮಾಡೋದಕ್ಕೆ ಶುರು ಮಾಡ್ತು ಅಂದ್ರೆ ಈ ಮೂರು ಡೆಡ್ಲಿ ಕಾಂಬಿನೇಷನ್ ಆಗೋಗ್ಬಿಡುತ್ತೆ. ಯಾಕಂದ್ರೆ ನಲವತ್ ನಲವತ್ತೈದು ಪರ್ಸೆಂಟ್ ಪ್ರಪಂಚದ ಜಿ ಡಿ ಪಿ ಈ ಮೂರು ದೇಶಗಳ ಬಳಿನೇ ಇರೋದು. ಡಿ ಡಾಲರೈಸೇಷನ್ ಶುರು ಮಾಡಿ ಆಲ್ಟರ್ನೇಟಿವ್ ಕರೆನ್ಸಿ ಬಂತು ಅಂದ್ರೆ ಡಾಲರ್ ಎಲ್ಲೋಗುತ್ತೆ ಯೋಚನೆ ಮಾಡಿ. ತಳ ತಳ ಪಾತಾಳಕ್ಕೆ ಕುಸಿದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಟ್ರಂಪ್ ಭಾರತದ ಮೇಲೆ ಟ್ಯಾರಿಫ್ ಹಾಕಿದಾಗ ಏನೆಲ್ಲ ಹೇಳಲಾಗಿತ್ತು? ಹೋಯ್ತು, ಮುಗೀತು ಕತೆ ಭಾರತದ್ದು, ಷೇರು ಮಾರುಕಟ್ಟೆ ಕ್ರಾಶ್ ಆಗೋಗುತ್ತೆ, ಜಿ ಡಿ ಪಿ ಕುಸಿಯುತ್ತೆ, ಅರ್ಥವ್ಯವಸ್ಥೆ ಹಳ್ಳ ಹಿಡಿದೋಗುತ್ತೆ. ಇದ್ರಲ್ಲಿ ಯಾವ್ದಾದ್ರು ಒಂದಾಯ್ತಾ ತೋರಿಸಿ. ಇದರ ಅರ್ಥ ಅಮೆರಿಕದ ಟ್ಯಾರಿಫ್ ನಲ್ಲಿ ಯಾವುದೇ ತಾಕತ್ತಿಲ್ಲ. ಕ್ಲಿಯರ್ ಆಗಿ ಹೇಳಿರೋದು ಪಿಯೂಷ್ ಗೋಯಲ್ ಅವರು, ನಮ್ಮ ಕೃಷಿ ಮತ್ತು ಮೀನುಗಾರಿಕೆ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಎಂಟ್ರಿ ಇಲ್ಲ, ಇಲ್ಲಿ ಮಾತುಕತೆಗೆ ಅವಕಾಶನೇ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿರೋದು ಪಿಯೂಷ್ ಗೋಯಲ್. ಇದಕ್ಕೆ ಅಮೆರಿಕ ಅನಿವಾರ್ಯವಾಗಿ ಒಪ್ಪಿಗೆ ಸಹ ಸೂಚಿಸಿಯಾಗಿದೆ. ಯಾಕಂದ್ರೆ ಭಾರತ ಈ ಏರಿಯಾದಲ್ಲಿ ಒಪ್ಪೋದೇ ಆಗಿದ್ರೆ ಯಾವಾಗ ಅಮೆರಿಕ ಫಿಫ್ಟಿ ಪರ್ಸೆಂಟ್ ನಮ್ಮ ಮೇಲೆ ಟ್ಯಾರಿಫ್ ಘೋಷಣೆ ಮಾಡ್ತೋ ಆಗ್ಲೇ ಬಗ್ಗಿ ಬೆಂಡಾಗ್ತಾ ಇತ್ತು. ಈಗ ಬರುತ್ತೆ ನೋಡಿ ಆಯಿಲ್ ವಿಚಾರ. ಅಮೆರಿಕ ನಮ್ಮ ಮೇಲೆ ಟ್ಯಾರಿಫ್ ಹಾಕಿದ್ದಕ್ಕೆ ಪ್ರಾಥಮಿಕ ಕಾರಣನೇ ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ದೀವಿ ಅನ್ನೋದು. ವೆಸ್ಟರ್ನ್ ಸ್ಯಾಂಕ್ಷನ್, ಯುರೋಪಿಯನ್ ಯೂನಿಯನ್ ನಮ್ಮ ನಾಯ್ರಾ ಎನರ್ಜಿ ಮೇಲೆ ಪ್ರತಿಬಂಧ ಹೇರಿದ ನಂತರ ಸಹ ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸ್ಲಿಲ್ಲ. ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಬೇಕು ಅಂದ್ರೆ ಯುರೋಪ್ಗೆ ಹೇಳಿ ಫಸ್ಟ್ ಅವರು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಿ. ಅದಕ್ಕೆಲ್ಲ ಯಾಕೆ ಹೋಗ್ತೀರಾ? ನೀವೇ ರಷ್ಯಾದಿಂದ ಯುರೇನಿಯಂ ಪರ್ಚೇಸ್ ಮಾಡ್ತಾ ಇದ್ದೀರಲ್ಲ.
ಅದನ್ನ ನಿಲ್ಲಿಸಿ ಆಮೇಲೆ ನಮ್ಗೆ ಹೇಳಿ. ಇಲ್ಲೇ ನೋಡಿ ಅಮೆರಿಕ ತಗಲಾಕೊಂಡಿದ್ದು. ಈಗ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದಕ್ಕೂ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತಾ ಇದೆ ಅಮೆರಿಕ. ಈ ರಷ್ಯನ್ ಆಯಿಲ್ ವಿಚಾರದಲ್ಲಿ ಭಾರತ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ಅಮೆರಿಕಕ್ಕೆ ದರ್ದಿದ್ದೇನು, ನಾವು ಕೇವಲ ರಷ್ಯಾದಿಂದಲೇ ನಲವತ್ತು ಪರ್ಸೆಂಟ್ ಗಿಂತ ಅಧಿಕ ನಮ್ಮ ಅಗತ್ಯತೆಯ ತೈಲ ಪರ್ಚೇಸ್ ಮಾಡ್ತೀವಿ ಅನ್ನೋದು. ಸರಿ, ಅದನ್ನ ಸ್ವಲ್ಪ ಕಡಿಮೆ ಮಾಡ್ತೀವಿ, ನಿಮ್ಮಿಂದಲೂ ಆಯಿಲ್ ಪರ್ಚೇಸ್ ಮಾಡ್ತೀವಿ ಅಂತ ಅಮೆರಿಕದಿಂದಲೂ ಭಾರತ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ. ಒಟ್ಟು ನಲವತ್ತಕ್ಕೂ ಹೆಚ್ಚು ಪ್ರಪಂಚದ ದೇಶಗಳಿಂದ ತನ್ನ ಎನರ್ಜಿಯನ್ನ ತರಿಸಿಕೊಳ್ತಾ ಇದೆ ಭಾರತ. ಈಗ ಅಮೆರಿಕ ಯಾವ ಮುಖ ಇಟ್ಕೊಂಡು ಹೇಳುತ್ತೆ ರಷ್ಯನ್ ಆಯಿಲ್ ಮಾತ್ರ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ? ಅಂದ್ರೆ ಅಮೆರಿಕಗೆ ಸ್ಪಷ್ಟವಾಗಿ ಅರ್ಥ ಆಗೋಗ್ಬಿಟ್ಟಿದೆ ಭಾರತದ ವಿದೇಶಾಂಗ ನೀತಿ ಸ್ವತಂತ್ರವಾಗಿರೋದು, ಅದರಲ್ಲಿ ನಾವು ಇನ್ನು ಮುಂದೆ ಕಡ್ಡಿ ಆಡ್ಸೋದಿಕ್ಕೆ ಬರೋದಿಲ್ಲ. ಈ ಹಿಂದಿನ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ನಾವ್ ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ತಾ ಇದ್ದ ಭಾರತ ಈಗ ಸಂಪೂರ್ಣ ಬದಲಾಗಿದೆ ಮೋದಿ ನೇತೃತ್ವದಲ್ಲಿ. ಈಗ ನಮ್ಮ ಆಟ ನಡೆಯೋದಿಲ್ಲ ಅಂತ ಗೊತ್ತಾಗೆ ರಷ್ಯನ್ ಆಯಿಲ್ ವಿಚಾರದಲ್ಲೂ ಅಮೆರಿಕ ಓಕೆ ನೋ ಪ್ರಾಬ್ಲಮ್ ಅಂತ ಇದೆ. ಭಾರತ ಅಮೆರಿಕಕ್ಕೆ ಇನ್ನೂ ಒಂದ್ ಮಾತು ಹೇಳಿದೆ, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಪ್ರಾರಂಭ ಆದಾಗ ನೀವೇ ತಾನೇ ನಮ್ಗೆ ಹೇಳಿದ್ದು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯಿಲ್ ಪ್ರೈಸು ಇನ್ಕ್ರೀಸ್ ಆಗೋದನ್ನ ತಡೆಯೋದಿಕ್ಕೆ ನಮಗೆ ಸಹಕಾರ ಮಾಡಿ ಅಂತ ನೀವೇ ತಾನೇ ಕೇಳ್ಕೊಂಡಿದ್ದು, ಹಾಗಾಗಿ ನಾವು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಈಗ ನೀವೇ ಹೇಳ್ತಾ ಇದ್ದೀರಾ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿ ಅಂತ. ಅದು ಹಾಗಾಗೋದಿಲ್ಲ. ನಮ್ಮ ವಿದೇಶಾಂಗ ನೀತಿನಲ್ಲಿ ಇನ್ನು ಮುಂದೆ ನಿಮ್ಮ ಹಸ್ತಕ್ಷೇಪ ಸಲ್ಲ. ಭಾರತಕ್ಕೆ ಚೈನಾವನ್ನು ಎದುರಿಸೋದಕ್ಕೆ ಬೇಕಾಗಿರೋದೇನು? ನಮಗೆ ಟೆಕ್ನಾಲಜಿಯ ಸಪೋರ್ಟ್. ಅದಕ್ಕೆ ನಮಗೆ ಬೇಕಾಗಿರೋದು ಅಮೆರಿಕದ ಸಹಕಾರ. ಅಮೆರಿಕದ ಸಹಕಾರ ಇಲ್ಲದೆ ಇದ್ರೂ ಚೈನಾವನ್ನ ನಾವು ಎದುರಿಸ್ತೀವಿ. ಆದ್ರೆ ಅಮೆರಿಕದ ಪರವಾಗಿ ನಾವು ಚೈನಾವನ್ನು ಎದುರಿಸಬೇಕು ಅಂದ್ರೆ ಅಮೆರಿಕ ತಂತ್ರಜ್ಞಾನ ನಮಗೆ ಕೊಡ್ಲೇಬೇಕಾಗತ್ತೆ. ಅದರದ್ದೇ ನೆಗೋಸಿಯೇಷನ್ ನಡೀತಾ ಇರೋದೀಗ. ಯಾವುದೇ ಕಾರಣಕ್ಕೂ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡಲ್ಲ ಅಂತ ಇದ್ದ ಅಮೆರಿಕ ಜಿ ಇಂಜಿನ್ ನಲ್ಲಿ ಏಯ್ಟಿ ಪರ್ಸೆಂಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಗೆ ಒಪ್ಪಿಗೆ ಕೊಟ್ಟಿದೆ ಅಂದ್ರೆ ಭಾರತಕ್ಕೆ ಶರಣಾಗಿದೆ ಅಂತ ತಾನೇ ಅರ್ಥ. ಟ್ರಂಪ್ ಬೆಂಡಾಗಿದ್ ಯಾವಾಗ? ಎಸ್ ಸಿ ಒ ಸಮಿಟ್ ನ ನಂತರ. ಎಸ್ ಸಿ ಒ ಸಮಿಟ್ ನಲ್ಲಿ ಮೋದಿಯ ಜಲ್ವಾ, ಪುಟಿನ್, ಮೋದಿ, ಕ್ಸಿ ಜಿನ್ಪಿಂಗ್ ರ ಫೈರಿಂಗ್ ಕೆಮಿಸ್ಟ್ರಿಯ ಫೋಟೋಗಳು, ವಿಡಿಯೋಸ್ ವೈರಲ್ ಆದ ನಂತರ ಟ್ರಂಪ್ ಗೆ ಮನವರಿಕೆ ಆಗೋಯ್ತು, ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೇನೆ. ಒಂದ್ ವೇಳೆ ಆರ್ ಐ ಸಿ ಏನಾದ್ರೂ ಆಕ್ಟಿವೇಟ್ ಆಯ್ತು ಅಂದ್ರೆ ಅಮೆರಿಕಕ್ಕೆ ಗುಂಡಿ ತೋಡಿ ಮುಚ್ಚಿಬಿಡ್ತಾರೆ ಇವರು. ಹೇಗಾದ್ರೂ ಮಾಡಿ ಈ ಜಾಲದಲ್ಲಿ ಭಾರತ ಬೀಳದಂತೆ ತಡಿಬೇಕು ಅಂತ ಟ್ರಂಪ್ ನಾಲ್ಕು ನಾಲ್ಕು ಬಾರಿ ಮೋದಿಗೆ ಫೋನ್ ಮಾಡಿದ್ರು. ಆದ್ರೆ ಮೋದಿ ರಿಸೀವರ್ ಹತ್ರನೂ ಬಂದಿರಲಿಲ್ಲ. ಇದೆಲ್ಲ ಯಾವಾಗ ಸಾಧ್ಯ ಆಯ್ತು ಅಂತ ಮಾಡಿದೀರಾ? ಭಾರತದ ಮಸಲ್ ಫ್ಲೆಕ್ಸಿಂಗು ಶುರುವಾದ ನಂತರ. ಜಗತ್ತು ಬಗ್ಗುತ್ತೆ, ಬಗ್ಸೋರು ಇರ್ಬೇಕಷ್ಟೇ. ಅಮೆರಿಕದ ನೆಲದಲ್ಲೇ ನಿಂತು ಜೈಶಂಕರ್ ಅವರು ಬಾರಿಸ್ತಾರೆ ಅಂದ್ರೆ ಯೋಚನೆ ಮಾಡಿ ಭಾರತ ಎಷ್ಟು ಬದಲಾಗಿದೆ. ಅಮೆರಿಕ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ ಅಂತೂ ದುಪ್ಪಟ್ಟು ಮಾಡಿದ್ವಿ. ಅಮೆರಿಕ ಚೀನಾದ ಜೊತೆಗೆ ವ್ಯಾಪಾರ ಮಾಡಬೇಡಿ ಅಂತೂ ಚೈನಾನೇ ನಮಗೆ ಅವರ ಮಾರ್ಕೆಟ್ ಓಪನ್ ಮಾಡಿದೆ. ರಷ್ಯನ್ ಮಿಲಿಟರಿ ಎಕ್ವಿಪ್ಮೆಂಟ್ಸ್ ನ ಪರ್ಚೇಸ್ ಮಾಡಬೇಡಿ ಅಂತೂ Sukhoi fifty seven S five hundred agreement final ಆಗ್ತಾ ಇದೆ. ಉಕ್ರೇನ್ ರಷ್ಯಾ ವಾರ್ ನಲ್ಲಿ ಉಕ್ರೇನ್ಗೆ ಸಪೋರ್ಟ್ ಮಾಡಿ ಅಂತೂ, ಆದ್ರೆ ನಮ್ಮ ಬೆಂಬಲ ಇದ್ದಿದ್ದು ರಷ್ಯಾಗೆ. ಇಷ್ಟೆಲ್ಲ ಆದ್ಮೇಲೂ ಇನ್ನೂ ಯಾರಾದ್ರೂ ಭಾರತ ಅಮೆರಿಕಕ್ಕೆ ಸರೆಂಡ್ರು, ಟ್ರಂಪ್ಗೆ ಸರೆಂಡರ್ ಅಂತ ಇದ್ದಾರೆ ಅಂದ್ರೆ ಅದು ನಿಮ್ಮ ಭ್ರಮೆ, ಅದಕ್ಕಿಂತ ಹೆಚ್ಚಿನದೇನೂ ಇಲ್ಲ.
ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.